ಯಾಕಂತ ಹೇಳಿದ್ರೆ ಎರಡ್ ಸಾವಿರದ ಎಂಟರಲ್ಲಿ ಮೊದಲನೇ ಬಾರಿಗೆ ಕೂಡ್ಲಿಗಿ ಕ್ಷೇತ್ರಕ್ಕೆ ಆಯ್ಕೆಯಾಗಿ, ನಂತರ ಎರಡನೇ ಬಾರಿ ಆಯ್ಕೆಯಾಗಿ ಕಾರಣಾಂತರಗಳಿಂದ ಅವರು ಸ್ವಗ್ರಾಮಕ್ಕೆ ಸ್ವಕ್ಷೇತ್ರಕ್ಕೆ ಹೋಗಿ ಶಾಸಕರಾಗಿ ನಾಲ್ಕನೇ ಬಾರಿಗೆ ಒಂದು ದೊಡ್ಡ ಹುಲಿಯನ್ನ ಹೊಡೆದಾಕಿ ಇವತ್ತು ಅವರು ಸಚಿವ ಸ್ಥಾನದಲ್ಲಿ ಕುತ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ಕ್ಷೇತ್ರದಲ್ಲಿ ಎಷ್ಟೊಂದು ಕುತೂಹಲದಿಂದ ಕಾಯ್ತಾ ಇದ್ದಾರೆ ಅಂದ್ರೆ ನಾಗೇಂದ್ರ ಸರ್ ಬರುವಿಕೆಗಾಗಿ ಅದು ಇಷ್ಟಂತ ಹೇಳಂಗಿಲ್ಲ. ಅದು ನಮ್ಮ ಸುರೇಶ್ ಹೇಳ್ತಾರೆ ಒಳಗಡೆ ಮೈಯೆಲ್ಲ ಜುಮ್ಮ ಅಂತ ಅಂತೇಳಿ, ಅದು ನಿಜ ಕೂಡ. ಯಾಕಂದ್ರೆ ಕಾಯ್ತಾ ಇದ್ರು. ನಮ್ಮ ಡಾಕ್ಟರ್ ಶ್ರೀನಿವಾಸ್ ಅವರು ಕೂಡ ಕ್ಷೇತ್ರದಾದ್ಯಂತ ನಾಗೇಂದ್ರ ಸರ್ ಯಾವ ತರ ಓಡಾಡ್ತಿದ್ರು ಅದೇ ಸ್ಟೈಲಲ್ಲಿ ಓಡಾಡ್ಕೊಂಡು ಸ್ವಲ್ಪ ಹೆಚ್ಚಿಗೆ ಆರ್ನೂರು ಕೋಟಿ ಆರ್ನೂರು ಕೋಟಿ ಅನುದಾನ ತಂದು ಎಲ್ಲ ಗ್ರಾಮಗಳಿಗೆ ಹಾಕಿದ್ದಾರೆ. ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಅದಕ್ಕೆ ಕಾರಣಭೂತರು ಅಂತ ಹೇಳಿದ್ರೆ ನಾವು, ನೀವು ಏನ್ ಕುತ್ಕೊಂಡ್ರಿ ಕಾರ್ಯಕರ್ತರು ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಎಲ್ಲರಿಗೂ ಕೂಡ ಒಂಥರ ಮೈ ರೋಮಾಂಚನ ಆಗ್ತಾ ಇದೆ ನಿಜ ಅದು. ಇವತ್ತು ಕೂಡ್ಲಿಗಿಯಲ್ಲಿ ನಾಗೇಂದ್ರ ಸರ್ ಬಂದು ಪಾದಾರ್ಪಣೆ ಮಾಡಿ ನಮ್ಮ ಕ್ಷೇತ್ರದಲ್ಲಿ ಮೊನ್ನೆ ಸಿದ್ದರಾಮಯ್ಯ ಸರ್ ಬಂದಾಗ ಕೂಡ ಬರ್ತಾನೆ ಬಹಳ ಜನ ಕುತೂಹಲದಿಂದ ಕಾದಿದ್ರು ಸರ್. ಅವತ್ತು ನಮ್ಮ ಮುರಳಿ ಸರ್ ಅಷ್ಟು ಬಂದಿದ್ರು, ನಾವು ಬಂದಿರ್ಲಿಲ್ಲ. ಆದ್ರೂ ಕೂಡ ಜನರ ನಿರಾಸೆನ ಹೋಗ್ಲಾಡಿಸಿ ಇವತ್ತು ನೀವು ಬಂದು ನಮ್ಮ ಜನರಿಗೆ ಒಂದು ಸ್ಫೂರ್ತಿ, ಒಂದು ಶಕ್ತಿಯನ್ನು ತುಂಬ ಬಂದಿರತಕ್ಕಂಥ ನಿಮಗೆ ಕೂಡ್ಲಿಗಿ ಬ್ಲಾಕ್ ಕಾಂಗ್ರೆಸ್ ಮತ್ತು ಕೂಡ್ಲಿಗಿ ಕ್ಷೇತ್ರದ ಶಾಸಕರ ಪರವಾಗಿ ಮತ್ತು ನಮ್ಮೆಲ್ಲ ಕಾಂಗ್ರೆಸ್ ಬಂಧುಗಳ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ.
ಬಳ್ಳಾರಿ ಗ್ರಾಮೀಣ ಕ್ಷೇತ್ರದ ಹಾಲಿ ಶಾಸಕ, ಪರಿಶಿಷ್ಟ ಪಂಗಡಗಳ ಕಲ್ಯಾಣ, ಯುವ ಸಬಲೀಕರಣ ಮತ್ತು ಕ್ರೀಡಾ ಹಾಗೂ ಬಳ್ಳಾರಿ ಉಸ್ತುವಾರಿ ಸಚಿವರಾಗಿರುವ b nagendra ಅವರು ಆರು ವರ್ಷಗಳ ನಂತರ ಮೊದಲ ಬಾರಿಗೆ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರಕ್ಕೆ ಭೇಟಿ ನೀಡಿದರು. ಎರಡ್ ಸಾವಿರದ ಎಂಟರಲ್ಲಿ ಲೋಕಸಭಾ ಹಾಗೂ ವಿಧಾನಸಭಾ ಕ್ಷೇತ್ರಗಳ ಮರು ವಿಂಗಡಣೆಯಾದ ನಂತರ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ ಪರಿಶಿಷ್ಟ ಪಂಗಡಕ್ಕೆ ಮೀಸಲಾಗಿತ್ತು. ಈ ಸಂದರ್ಭದಲ್ಲಿ ಅಖಂಡ ಜಿಲ್ಲೆಯಲ್ಲಿ ರಾಜಕೀಯವಾಗಿ ಅನೇಕ ಬದಲಾವಣೆಗಳು ಬೆಳವಣಿಗೆಯಾಗಿದ್ದವು. ಇದರಲ್ಲಿ ಪ್ರಮುಖವಾಗಿ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದಿಂದ ಯುವ ರಾಜಕಾರಣಿಯಾಗಿ ಹೊರಹೊಮ್ಮಿದ್ದ ಬಳ್ಳಾರಿಯ b nagendra ಅವರು ಬಿಜೆಪಿ ಪಕ್ಷದಿಂದ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ರಾಜಕೀಯಕ್ಕೆ ಪಾದಾರ್ಪಣೆ ಮಾಡಿದರು. ರಾಜ್ಯ ಹಾಗೂ ಜಿಲ್ಲೆಯಲ್ಲಿ ಬಿಜೆಪಿ ಉತ್ತುಂಗ ಸ್ಥಿತಿಯಲ್ಲಿದ್ದ ಸಂದರ್ಭದಲ್ಲಿ b nagendra ಅವರು ಕೂಡ್ಲಿಗಿ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾದರು. ನಂತರ ಎರಡ್ ಸಾವಿರದ ಹದಿಮೂರರಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಕೂಡ್ಲಿಗಿ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿದರು.
ನನ್ನ ಹಳೆಯ ಪರಿಚಯ ಎಲ್ಲರೂ ಕೂಡ ನಾಗಮಣಿ ಅಕ್ಕನವರು,
ಮತ್ತೊಮ್ಮೆ ಜನರ ಆಶೀರ್ವಾದ ಪಡೆದು ಎರಡನೇ ಅವಧಿಗೆ ಶಾಸಕರಾಗಿ ಆಯ್ಕೆಯಾದರು.
ಮುರಳಿ ಅವರು,
ನಂತರ ಎರಡ್ ಸಾವಿರದ ಹದಿನೆಂಟರಲ್ಲಿ ಅವರು ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾಗುವುದರೊಂದಿಗೆ ಬಳ್ಳಾರಿ ಗ್ರಾಮೀಣ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಅಲ್ಲಿ ಗೆಲುವು ಕಂಡರು.
ಸೂರ್ಯ ಅವರು, ಬಹಳ ಅನೇಕ ನಾಗರಾಜ್ ಅವರು, ಅನೇಕ ಜನರು ಕೂಡ ಇವತ್ತೆಲ್ಲ ಕೂಡ ಹಳೆಯ ಸಂಬಂಧಗಳಲ್ಲಿ ಇವಾಗ ಕೆಲವರು ನಮ್ಮ ಪಕ್ಷಕ್ಕೆ ಅಂದ್ರೆ ಬೇರೆ ಪಕ್ಷದಲ್ಲಿದ್ದಂಥವ್ರು ಕೂಡ ಈರಣ್ಣಾಗಿರ್ಬೋದು, ಬಸವರಾಜ ಮತ್ತು ನಮ್ಮ ಬಸವ
ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದ ವಿಧಾನಸಭಾ ಸಭಾ ಚುನಾವಣೆಯಲ್ಲಿ ಅವರು ನಾಲ್ಕನೇ ಬಾರಿ ಶಾಸಕರಾಗಿ ಆಯ್ಕೆಯಾಗಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಮಂತ್ರಿಯಾಗಿಯೂ ಪ್ರಮಾಣವಚನ ಸ್ವೀಕರಿಸಿದರು.
ಅವರೆಲ್ಲ ಕೂಡ ಬಹಳಷ್ಟು ಆತ್ಮೀಯವಾಗಿ ನನ್ನ ಮೇಲೆ
ಆದರೆ ಇದರ ಮಧ್ಯೆ ಕೂಡ್ಲಿಗಿ ಕ್ಷೇತ್ರದಿಂದ ಬಳ್ಳಾರಿ ಗ್ರಾಮೀಣಕ್ಕೆ ವಲಸೆ ಹೋದ ನಾಗೇಂದ್ರ ಅವರು ಕಳೆದ ಆರು ವರ್ಷಗಳಲ್ಲಿ ಕೂಡ್ಲಿಗಿ ಕ್ಷೇತ್ರಕ್ಕೆ ಭೇಟಿ ನೀಡಿದ್ದಿಲ್ಲ.
ನಮ್ಮ ಪಕ್ಷವನ್ನು ಬಲಪಡಿಸಿ ಇಲ್ಲಿನ ಮುಂದೆ ಪಣ
ಈ ಮೊದಲು ಎರಡು ಬಾರಿ ಕೂಡ್ಲಿಗಿ ಕ್ಷೇತ್ರದಲ್ಲಿ ಶಾಸಕರಾಗಿದ್ದ b nagendra ಅವರು ಕ್ಷೇತ್ರದಲ್ಲಿ ಅವರದೇ ಆದ ಅನೇಕ ಹಿಂಬಾಲಕರನ್ನು, ಹಿತೈಷಿಗಳನ್ನು, ಅಭಿಮಾನಿಗಳನ್ನು ಹೊಂದಿದ್ದರು.
ಅವ್ರ ಜೊತೆಗೆ ಇರಬೇಕು ಅಂದ್ರೆ ಇವ
ಅವರೆಲ್ಲ ನಾಗೇಂದ್ರ ಅವರು ಕೂಡ್ಲಿಗಿ ಕ್ಷೇತ್ರಕ್ಕೆ ಬರುವಿಗಾಗಿ ಕಾದಿದ್ದರು.
ಸೇರ್ಪಡೆ ಆಗ್ತಾ ಇದ್ದಾರೆ.
ಲೋಕಸಭಾ ಚುನಾವಣೆ ನೆಪದಲ್ಲಿ ಇತ್ತೀಚೆಗೆ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ಕ್ಷೇತ್ರದ ವಿವಿಧ ಗ್ರಾಮಗಳ ಗ್ರಾಮಗಳಿಗೆ ಭೇಟಿ ನೀಡಿದ್ದರು.
ಮಾಧ್ಯಮದ ಮಿತ್ರರು ಎಲ್ಲ ಕೂಡ ಬಹಳ ಜನ ಚಿರಪರಿಚಿತ, ಅನೇಕ ಒಂದು ದಶಕ ಹತ್ತತ್ರ ಆದ್ರೂ ಅದೇ
ಇದರಿಂದ ಕೂಡ್ಲಿಗಿ ಕ್ಷೇತ್ರದ ಶಾಸಕ ಡಾಕ್ಟರ್ ಶ್ರೀನಿವಾಸ್ ಎನ್ ಟಿ ಸೇರಿದಂತೆ ನಾಗೇಂದ್ರ ಅವರ ಅಭಿಮಾನಿಗಳು, ಹಿತೈಷಿಗಳು, ಕಾಂಗ್ರೆಸ್ ಕಾರ್ಯಕರ್ತರು ನಾಗೇಂದ್ರ ಅವರನ್ನು ಭರ್ಜರಿಯಾಗಿ ಸ್ವಾಗತ ಮಾಡಿಕೊಂಡು ಸನ್ಮಾನ ಮಾಡಿದರು. ಈ ಸಂದರ್ಭದಲ್ಲಿ ಶಾಸಕ ಡಾಕ್ಟರ್ ಶ್ರೀನಿವಾಸ್ ಅವರ ಜನಸಂಪರ್ಕ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಚುನಾವಣೆ, ಅಭಿವೃದ್ಧಿ, ಪಕ್ಷ ಸಂಘಟನೆ ಕುರಿತಂತೆ ಅನೇಕ ವಿಷಯಗಳನ್ನು ಮಾಧ್ಯಮದವರ ಜೊತೆ ಹಂಚಿಕೊಂಡರು.
ಜನ
ಹಾಗಾದರೆ ಸಚಿವ b nagendra ಅವರು ಏನು ಹೇಳಿದರು ನೋಡೋಣ ಬನ್ನಿ.
ಹಳೆಯ ಪರಿಚಯ ಇರುವಂತ ಎಲ್ಲರೂ ಕೂಡ ನಮ್ಮ ಮಲ್ಯಣ್ಣ ಆಗಿರ್ಬೋದು, ನಮ್ಮ ನಾಗಮಣಿ ನಾಗಮಣಿ ಅಕ್ಕನವರಾಗಿರ್ಬೋದು, ನನ್ನ ಸೋದರ ವೆಂಕಟೇಶ್ ಪ್ರಸಾದ್, ಮುರಳೀಕೃಷ್ಣದವರು, ನಮ್ಮ ಶಿವಪ್ಪ ನಾಯಕ್ ಅವರು, ನಮ್ಮ ಮ ಸೂರ್ಯ ಅವರು, ಬಹಳ ಅನೇಕ ಜನರು, ನಾಗರಾಜ್ ಅವರು, ಅನೇಕ ಜನರು ಕೂಡ ಇವತ್ತೆಲ್ಲ ಕೂಡ ಹಳೆಯ ಸಂಬಂಧಗಳನ್ನು ಇಟ್ಕೊಂಡು ಇವತ್ತು ಕೆಲವರು ನಮ್ಮ ಪಕ್ಷಕ್ಕೆ ಅಂದ್ರೆ ಬೇರೆ ಪಕ್ಷದಲ್ಲಿ ಇದ್ದಂಥವ್ರು ಕೂಡ ಈರಣ್ಣ ಆಗಿರ್ಬೋದು, ಅಂಜನಿ ಆಗಿರ್ಬೋದು, ಬಸವರಾಜ್ ಆಗಿರ್ಬೋದು, ಮತ್ತು ನಮ್ಮ ಬಸವ, ನಮ್ಮ ಯಂಗ್ ಟೈಗರ್ ಬಸವ, ಅವರೆಲ್ಲರೂ ಕೂಡ ಬಹಳಷ್ಟು ಆತ್ಮೀಯವಾಗಿ ಒಂದು ನನ್ನ ಮೇಲೆ ಒಂದು ದೊಡ್ಡ ನಂಬಿಕೆ ಇಟ್ಕೊಂಡು, ಪಕ್ಷದ ಮೇಲೆ ನಂಬಿಕೆ ಇಟ್ಕೊಂಡು ಇವತ್ತು ಸೇರಿಕೊಂಡು ನಮ್ಮ ಪಕ್ಷವನ್ನು ಬಲಪಡಿಸೋದ್ರ ಜೊತೆಗೆ ಇಲ್ಲಿನ ಅಭಿವೃದ್ಧಿಗೆ ಮುಂದೆ ಪಣ ತೊಟ್ಕೋಬೇಕು, ನಮ್ಮ ಶಾಸಕರು ಮಾಡುವಂಥ ಕೆಲಸ ಕಾರ್ಯಗಳಿಗೆ ಅವ್ರ ಜೊತೆಗೆ ಇರಬೇಕು ಅನ್ನುವಂಥ ಭಾವನೆಯಿಂದ ಭಾಳ ಜನ ಯಂಗ್ ಯೂತ್ ಅಂದರೆ ಯುವ ಯುವಕರನ್ನೇ ಭಾಳ ಜನ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅವರಿಗೆಲ್ಲ ಕೂಡ ಸ್ವಾಗತ ಮಾಡ್ತಾ ಇವತ್ತು ನಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರು, ನನ್ನ ಹಳೆಯ ಮಿತ್ರರು ಇವರೆಲ್ಲ ಕೂಡ ಭಾಳ ಜನ ಚಿರಪರಿಚಿತರು. ಇವತ್ತು ಅನೇಕ ಒಂದು ದಶಕ ಹತ್ತತ್ರ ಆಯಿತು ನನ್ನ ನನ್ನ ಗ್ಯಾಪ್ ಆದರೂ ಕೂಡ ಭಾಳಷ್ಟು ಅದೇ ಒಂದು ವಿಶ್ವಾಸ, ಅಭಿಮಾನ ಅದೆಲ್ಲ ಇಟ್ಕೊಂಡು ತಾವು ಕೂಡ ಇದ್ದೀರಿ. ಅದರ ಜೊತೆಗೆ ಇವತ್ತು ಚುನಾವಣೆ ಬಂದಿದೆ. ಚುನಾವಣೆಯಲ್ಲಿ ನನ್ನ ಬಹಳ ಜನ ಅಂದರೆ ನನ್ನ ಸ್ನೇಹಿತರು ಕೂಡ ಬಹಳ ಜನ ಇನ್ನ ಬಿ ಜೆ ಪಿಯಲ್ಲೇ ಇದ್ದಾರೆ. ಅಂದರೆ ರಾಜಕೀಯದಲ್ಲಿ ఏ ರೀತಿ ಆಗುತ್ತೆ ಅಂದರೆ ಸ್ವಂತ ಅಣ್ಣ ತಮ್ಮಂದಿರಿದ್ರೆ ಕೂಡ ಬೇರೆ ಬೇರೆ ಆಗ್ಬಿಟ್ಟಿರ್ತೀವಿ. ಆದರೆ ರಾಜಕೀಯ ಅಂತ ಬಂದಾಗ ಅದಕ್ಕೆ ಸಂಬಂಧಗಳು ಬೇರೆ ಆಗ್ತದೆ. ಆದರೆ ಕೆಲವರೆಲ್ಲ ಕೂಡ ಇಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಬೇಕು, ಇಲ್ಲಿ ಒಳ್ಳೆ ಅಭ್ಯರ್ಥಿ ನಿಂತಿದ್ದಾರೆ, ಅವ್ರ ಜೊತೆಗೆ ನಿಲ್ಲಬೇಕು, ನಾವು ನಮ್ಮ ಶ್ರೀನಿವಾಸ್ ಅವರನ್ನ ಕೈಯನ್ನು ಬಲಪಡಿಸಬೇಕು ಮತ್ತು ನಮ್ಮ ತುಕಾರಾಮ್ ಅವ್ರನ್ನ ಗೆಲ್ಲಿಸ್ಬೇಕಂತೇಳಿ ಅನೇಕ ಜನರು ಕೂಡ ಬಹಳ ಜನರು ಒಟ್ಟಾಗಿ ಸೇರಿ ಇವತ್ತು ನಮ್ಮ ಕೂಡ್ಲಿಗಿ ತಾಲೂಕಿನಲ್ಲಿ ಅತ್ಯಂತ ನನಗೆ ನೋಡ್ತಾ ಇದ್ರೆ ಬಹಳ ಪ್ರಚಂಡ ಬಹುಮತ ಬರೋದು ಬಹಳ ನಿಶ್ಚಿತ ಅನ್ನುವಂಥ ವಿಚಾರ. ಇವತ್ತೆಲ್ಲರೂ ಹನಿ ಹನಿಯಾಗಿ ಕೂಡಿದ್ರೆ ಹಳ್ಳ ಯಾಕೆ ಆಗುತ್ತೋ ಅದೇ ರೀತಿಯಾಗಿ ಪ್ರತಿಯೊಬ್ಬರ ಒಂದು ಆ ಏನು ಖುಷಿ ಏನಿದೆ ಅಲ್ಲ, ಇವತ್ತು ಈ ಗೆಲುವಿನತ್ತ ಅಂದ್ರೆ ನಮ್ಮ ತುಕಾರಾಮ್ ಅವರನ್ನ ಗೆಲುವಿನತ್ತ ಶ್ರಮಿಸುವಂತ ಪ್ರತಿಯೊಬ್ಬ ಕಾರ್ಯಕರ್ತರಿಂದ ಹಿಡಿದು ಹೊಸದಾಗಿ ಸೇರ್ಪಡೆ ಸೇರ್ಪಡೆ ಆಗಿರುವಂಥ ಕಾರ್ಯಕರ್ತರಿಂದ ಹಿಡಿದು ಪ್ರತಿಯೊಬ್ಬರನ್ನ ಅಂದ್ರೆ ನಮ್ಮ ಸರ್ಕಾರದ ಯೋಜನೆಗಳನ್ನು ಯಾರ್ಯಾರು ಫಲಾನುಭವಿಗಳಾಗಿ ತಗೊಂತಿದ್ದಾರೋ ಅವರೆಲ್ಲ ಕೂಡ ಒಂದು ಒಳ್ಳೆ ಆಶೀರ್ವಾದವನ್ನು ನಮ್ಮ ಪಕ್ಷದ ಮೇಲೆ ಮಾಡ್ತಾ ಇದ್ದಾರೆ. ಇದೆಲ್ಲ ಒಂದು ದೊಡ್ಡ ನಂಬಿಕೆಯಿಂದ ನಮ್ಮ ಕೂಡ್ಲಿಗಿಯಲ್ಲಿ ಸುಮಾರು ನಮ್ಮ ನನ್ನ ಸೋದರ ಎನ್ ಟಿ ಶ್ರೀನಿವಾಸ್ ಅವರು ಐವತ್ತು ನಾಲ್ಕು ಸಾವಿರದ ಅಂತರದಿಂದ ನಮ್ಮ ಅವಳಿ ಜಿಲ್ಲೆಗಳಲ್ಲಿ ಇವರೇ ಪ್ರಥಮ. ಇವ ಇವತ್ತೇ ಬ- ಬಳ್ಳಾರಿ ಜಿಲ್ಲೆಗೆ ಮತ್ತು ವಿಜಯನಗರಕ್ಕೆ ಇವರೇ ಹುಲಿ ಅಂತ ಹೇಳ್ತೀವಿ ನಾವು.
ಸರ್, ಅಲ್ಲ sir, K K R D B
ಯಾಕಂದ್ರೆ
sir, ನಮ್ಮ ಕಲ್ಯಾಣ karnataka ದಲ್ಲಿ,
K K R D B ನಲವತ್ತೊಂದು ಕ್ಷೇತ್ರಗಳ ಪೈಕಿ ಯಾವ್ದು?
ಏಕೆಂದ
ಕಲ್ಯಾಣ ಹೈದರಾಬಾದ್ ಕರ್ ನಲವತ್ತೊಂದು ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತ.
ನಲವತ್ತೊಂದು ಅಂದ್ರೆ ಆರು ಜಿಲ್ಲೆಗಳಲ್ಲಿ ಕೂಡ ಇವತ್ತು ಇಷ್ಟು ಪ್ರಚಂಡ ಬಹುಮತವನ್ನು ಪಡೆದಂತವರು ನಮ್ಮ ಶ್ರೀನಿವಾಸ್ ಅವರಾಗಿದ್ದಾರೆ. ಆ ರೀತಿಯಾಗಿ ಇವತ್ತೆಲ್ಲ ಕೂಡ ಒಟ್ಟಾಗಿ ಸೇರಿ ಅಂದ್ರೆ ಕಾಂಗ್ರೆಸ್ ಪಕ್ಷವನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಬೆಂಬಲಿಸುವಂತ ಕಾರ್ಯ ಇವತ್ತು ನಮ್ಮ ಕೂಡ್ಲಿಗಿ ಕ್ಷೇತ್ರದಲ್ಲಾಗಿದೆ. ಇವತ್ತು ಮೊನ್ನೆ ತಾನೇ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಮೊನ್ನೆ ಕೂಡ ಬಹಳ ಬ- ದೊಡ್ಡ ಬಹಿರಂಗ ಪ್ರಚಾರ ಪ್ರಚಾರವನ್ನು ಮಾಡಿ ಅಲ್ಲಿ ಕೂಡ ಯಶಸ್ವಿಯಾಗಿದ್ದೀವಿ. ಅದರ ಜೊತೆಗೆ ನಮ್ಮ ಸರ್ಕಾರದ ಯೋಜನೆಗಳನ್ನ ಪ್ರತಿಯೊಂದು ಮನೆಗೆ ತಲುಪುವಂತ ಕೆಲಸ ಇಲ್ಲಿನ ನಾಯಕರು, ಇಲ್ಲಿನ ಕಾರ್ಯಕರ್ತರು, ಇಲ್ಲಿನ ಶಾಸಕರು, ಇಲ್ಲಿನ ಪ್ರತಿಯೊಬ್ಬ ಪ್ರತಿನಿಧಿಗಳು ಮಾಡಿದ್ದಾರೆ. ಆ ಯಶಸ್ವಿನೇ ನಮಗೆ ಬಹಳ ದೊಡ್ಡ ಯಶಸ್ವಿ ಆಗುತ್ತೆ. ಯಾಕಂದ್ರೆ ಸರ್ಕಾರ ಮಾಡುವಂತ ಇವತ್ತು ಕೆಲಸ, ಇವತ್ತು ಬಿಜೆಪಿ ಮತ್ತು ಕಾಂಗ್ರೆಸ್ ಅಂತ ಬಂದಾಗ ಕಳೆದ ಹತ್ತು ವರ್ಷದಿಂದ ಕೂಡ ಬಿಜೆಪಿ ಅವರು ಏನು ಮಾಡಿಲ್ಲ ಅನ್ನುವಂಥದ್ದು ಅನುಭವ ಇವತ್ತು ಈ ದಶಕದಲ್ಲಿ, ಒಂದು ದಶಕದಲ್ಲಿ ಇವತ್ತು ತಿಳಿತಾ ಇದೆ. ಒಂದೊಂದು ಅರ್ಧ ಅರ್ಧ ದಶಕ ಕೂಡ ಅವರ ಕಾರ್ಯವೈಖರಿ ತಿಳಿತಾ ಇದೆ. ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ಪ್ರತಿಯೊಬ್ಬ ಯುವಕರಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಪ್ರತಿಯೊಬ್ಬ ಸಮಾಜದವರಾಗಿರ್ಬೋದು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನೀಡ್ತಾ ಇದ್ದಾರೆ. ನನಗೆ ಬಹುಶಃ ನಮ್ಮ ಜಿಲ್ಲೆಯಲ್ಲಿ, ಅವಳಿ ಜಿಲ್ಲೆಯಲ್ಲಿ ಕೂಡ್ಲಿಗಿಯಿಂದ ಕೂಡ ಬಹಳಷ್ಟು ಅತ್ಯಂತ ಹೆಚ್ಚಿನ ಬಹುಮತವನ್ನು ನಾವು ಕೂಡ ನಿರೀಕ್ಷೆ ಮಾಡ್ತಾ ಇದ್ದೀವಿ.
ಸರ್, ಮೊನ್ನೆ.
ಇವತ್ತು ಬಳ್ಳಾರಿ ಜಿಲ್ಲೆಯ ಉಸ್ತುವಾರಿ ಸಚಿವನಾಗಿ ನಾನು ಇವತ್ತು ಅಲ್ಲಿನ ನನಗೆ ರಾಜಕೀಯ ಜನ್ಮ ಕೊಟ್ಟಿರುವಂತ ನನ್ನ ಆ, ಪುನರ್ಜನ್ಮ ಅಂದ್ರೆ ಎರಡನೇ ಬಾರಿ ಜನ್ಮ ಕೊಟ್ಟಿರುವಂತ ಬಳ್ಳಾರಿ ಜಿಲ್ಲೆಯಲ್ಲಿ ಕೂಡ ಇವತ್ತು ನಾವು ಅಲ್ಲಿ ಯಶಸ್ವಿಯಾಗಿ ಕಾರ್ಯ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮ ಅವಳಿ ಜಿಲ್ಲೆಯಲ್ಲಿ, ನಮ್ಮ ವಿಜಯನಗರ ಜಿಲ್ಲೆಯಲ್ಲಿ ಪ್ರಥಮವಾಗಿ ಕೂಡ್ಲಿಗಿಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಮಗೆ ಕಾಂಗ್ರೆಸ್ಗೆ ಬಹಳ ದೊಡ್ಡ ಶಕ್ತಿಯಾಗಿರುವಂಥ ಕೂಡ್ಲಿಗಿ ಕ್ಷೇತ್ರದಲ್ಲಿ ಈ ಬಾರಿ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ನಮ್ಮ ಬಹುಮತವನ್ನು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಅದರಂತನೇ ಆಗುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸಿ, ಯಾಕಂದ್ರೆ ನಮ್ಮ ಶ್ರೀನಿವಾಸ್ ಅವರು ಕೂಡ ತಮ್ಮ ಕಾರ್ಯವೈಖರಿಯಲ್ಲಿ ಒಂದು ಕೆಲವೊಂದು ಸಂದರ್ಭದಲ್ಲಿ ಎಲ್ಲರಿಗೂ ಲೋಪದೋಷಗಳು ನನಗೂ ಇರುತ್ತೆ, ಮುಖ್ಯಮಂತ್ರಿ ಕಾ ಕ್ಷೇತ್ರದಲ್ಲಿ ಇರುತ್ತೆ, ಉಪಮುಖ್ಯಮಂತ್ರಿ ಕ್ಷೇತ್ರದಲ್ಲಿ ಇರುತ್ತೆ, ಪ್ರತಿಯೊಂದು ಕ್ಷೇತ್ರದಲ್ಲಿ ಇರ್ತವೆ. ಆದ್ರೆ ನಮ್ಮ ಕಾರ್ಯಕರ್ತರು ಎಷ್ಟು ಬಲಿಷ್ಠರಾಗಿದ್ದಾರೆ ಅಂದ್ರೆ ಚುನಾವಣೆ ಅಂತ ಬಂದ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಒಟ್ಟಾಗಿ ಅದನ್ನ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಅದ್ರ ಜೊತೆಗೆ ಶ್ರೀನಿವಾಸ್ ಅವರನ್ನ ಕೈ ಬಲಪಡಿಸಲಿಕ್ಕೆ ಅನೇಕ ಯುವ ಮುಖಂಡರು ಇವತ್ತು ಬರ್ತಾ ಇದ್ದಾರೆ. ಅದರ ಜೊತೆಗೆ ನನ್ನ ಹಳೆಯ ಮಿತ್ರರು, ನನ್ನ ಹಿತೈಷಿಗಳು ಬಹಳ ಜನ ಇವತ್ತು ಈ ಬ- ಇವತ್ತಿನ ಸಂದರ್ಭದಲ್ಲಿ ಇವತ್ತು ಕೂಡ್ಲಿಕ್ಕೆ ಬರ್ಬೇಕಂತೇಳಿ ಕೇಳಿ ನಮ್ಮ ಶ್ರೀನಿವಾಸ್ ಅವರು ಕೂಡ ಅನೇಕ ಬಾರಿ ಕೇಳಿದಾಗ ಕೂಡ ನನಗೆ, ಯಾಕಂದ್ರೆ ಇಲ್ಲಿ ಈ ಈ ಸಂಬಂಧ ಹೆಂಗಂದ್ರೆ ಇದನ್ನ ಮರಿಲಾರ್ದಂತ ಸಂಬಂಧ. ಇಲ್ಲಿಗೆ ಬಂದ್ರೆ ಬಹಳ ಅಟ್ಯಾಚ್ಮೆಂಟ್ ನನಗೆ. ಹಂಗಂತೇಳಿ ಮತ್ತೆ ನಮ್ಮ ಶ್ರೀನಿವಾಸ್ ಯಾವತ್ತೂ ಡಿಸ್ಟರ್ಬ್ ಮಾಡಲ್ಲ. ಅವ್ರ ಜೊತೆಗೆ ಅವ್ರ ಜೋಡೆತ್ತುಗಳಾಗಿರ್ತೀವಿ ನಾವು. ನಾನು ಇವತ್ತು ಶ್ರೀನಿವಾಸ್ ಅವರು ಒಂದೇ ಅಲ್ಲ, ಶ್ರೀನಿವಾಸ್ ಅವ್ರ ಜೊತೆಗೆ ಬಳ್ಳಾರಿ ಜಿಲ್ಲೆ ಉಸ್ತುವಾರಿ ಸಚಿವನಾದರೂ ಕೂಡ ಇಲ್ಲಿನ ಕ್ಷೇತ್ರಕ್ಕೆ ನಂದೇ ಕ್ಷೇತ್ರ ಅಂತ ಹೇಳಿ ತಿಳ್ಕೊಂಡು ನಮ್ಮ ಶ್ರೀನಿವಾಸ್ ಅವರ ಜೊತೆಗೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಇವತ್ತು ಬಹುಶಃ ಎಲ್ಲದರಲ್ಲಿ ಕೂಡ ಜೋಡೆತ್ತುಗಳು ಮಾತ್ರ ಅಂತಿರ್ತಾರೆ, ಆದ್ರೆ ಇವತ್ತು ಪಂಚ ಕುದುರೆಗಳು ಇದಾವೆ ನಾವು ಇಲ್ಲಿ ಈ ಅವಳಿ ಜಿಲ್ಲೆಗಳಿಗೆ.
ಒಂದ್ ಕುದುರೆ ನಮ್ಮ ಶ್ರೀನಿವಾಸ್ ಅವರು, ಎರಡನೇ ಕುದುರೆ ನಾಗೇಂದ್ರ, ಮೂರನೇ ಮೂರನೇ ಕುದುರೆ ಜಮೀರಣ್ಣವರು, ನಾಲ್ಕನೇ ಕುದುರೆ ನಮ್ಮ ಸಂತೋಷ್ ಲಾಡ್ ಅವರು, ಐದನೇ ಕುದುರೆ ಇವತ್ತು ಗೆಲ್ಲುವಂತ ನಮ್ಮ ಅಭ್ಯರ್ಥಿ ತುಕಾರಾಮ್ ಅವರು. ಇವತ್ತು ಪಂಚ ಕುದುರೆಗಳು ನಾವು ಇಟ್ಕೊಂಡು ನಮ್ಮ ಅವಳಿ ಜಿಲ್ಲೆಗಳನ್ನ ನಾವು ತೆಗೆದುಕೊಂಡು ಹೋಗ್ತೀವಿ. ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಒಟ್ಟಾಗಿ ಸೇರಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅನ್ನುವಂಥ ವಿಚಾರವನ್ನು ತಿಳಿಸಿ, ಬಹುಶಃ ನಮ್ಮ ಪತ್ರಿಕಾ ಮಿತ್ರರು ಕೂಡ ನಮ್ಮ ಪಕ್ಷಕ್ಕೆ ಬಹಳ ಸಪೋರ್ಟ್ ಮಾಡ್ತಾ ಇರ್ತೀರಿ. ತಾವೆಲ್ಲರೂ ಕೂಡ ತಾವೆಲ್ಲರೂ ಕೂಡ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಿ ಯಾವತ್ತೂ ಕೂಡ. ಅದೇ ರೀತಿಯಾಗಿ ನಮ್ಮ ಪಕ್ಷದ ಮೇಲೆ ಒಂದು ಒಂದು ದೊಡ್ಡ ಕಣ್ಣನ್ನ, ಅಂದ್ರೆ ನಮ್ಮ ಇದ್ದಿದ್ದನ್ನ ಇದ್ದಂಗೆ ಬೆಳಕು ಚೆಲ್ಲುವಂಥವ್ರು ನಮ್ಮ ಕೂಡ್ಲಿಗಿ ಪತ್ರಿಕಾ ಮಿತ್ರರು.
ಸರ್, ಮೊನ್ನೆ ನೀವು D C C M D C M ಬಂದ ಕಾರ್ಯಕ್ರಮಕ್ಕೆ ಬರಲಿಲ್ಲ.
ಯಾಕಂದ್ರೆ
ಅವತ್ತು ನಿಮ್ಮ ಅಭಿಮಾನಿಗಳು ಮತ್ತು ಹಿತ ಹಿತೈಷಿಗಳಲ್ಲಿ ಭಾಳ ನಿರಾಸೆ ಇತ್ತು.
ಇಲ್ಲ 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 ಅವತ್ತು ನಾನು ರಾತ್ರಿ ಎಲ್ಲ ನಾನು ಅವತ್ತು ನಮ್ಮ ಬಳ್ಳಾರಿಯಲ್ಲಿ ಬೇರೆ ಬೇರೆ ಗ್ರಾಮಗಳಿಗೆ ಬಹಳ ಇದು ಹಾಕೊಂಡಿದ್ವಿ, ಎಲ್ಲ ಟೂರ್ ಹಾಕೊಂಡಿದ್ವಿ.
ಕಾರಣ ಸರ್?
ಅದರ ನಂತರ ಅವತ್ತು ಬಹಳ ಇಂಪಾರ್ಟೆಂಟ್ ಆಗಿ ಕೆಲವರು ನಮ್ಮ ಪಕ್ಷವನ್ನು ಸೇರ್ಪಡೆ ಆಗುವಂತಾರಿದ್ರು. ನಾನು ಮುಖ್ಯಮಂತ್ರಿಯವರಿಗೆ ಬೆಳಿಗ್ಗೆ ಗಮನಕ್ಕೆ ತಂದು, ಸರ್ ಹಿಂಗಿದೆ ಅಂತ ಹೇಳಿದ್ರೆ, ಸರ್ ನಾನು ಬರ್ಬೇಕಂದ್ರೆ ಬರ್ತೀನಿ ಅಂತ ಕೇಳಿದಾಗ, ಇಲ್ಲ ಅಲ್ಲಿ ಕೆಲಸ ಮಾಡ್ಕೊಂಡು ನಾನು ಹೇಳಿದೆ, ದೊಡ್ಡ ದೊಡ್ಡವರೆಲ್ಲ ಪಕ್ಷ ಸೇರ್ಪಡೆ ಆಗ್ತಾ ಇದ್ದಾರೆ, ಅನೇಕ ಜನರು ಬೇರೆ ಬೇರೆ ಸಮಾಜದವರೆಲ್ಲ ಕೂಡ ಬಾ ಕಾಂಗ್ರೆಸ್ ಪಾರ್ಟಿಗೆ ಸೇರ್ತಾ ಇದ್ದಾರೆ ಅಂದ್ರೆ, ಇಲ್ಲ ನಿನ್ನ ಕಾರ್ಯಕ್ರಮ ಮುಗಿಸ್ಕೊ, ಆದ್ಮೇಲೆ ನೀನು ಎರಡನೇ ತಾರೀಕು ಅಥವಾ ಮೂರನೇ ತಾರೀಕು ಈ ಎರಡು ಡೇಟಲ್ಲಿ ಶಾಸಕರ ಡೇಟ್ ತಗೊಂಡು ನೀನು ಊರಿಗೆ ಹೋಗಿ ಬರ್ಬೇಕಂತ ಹೇಳಿ ಅವರು ಹೇಳಿದ್ರು. ಆ ಕಾರಣಕ್ಕಾಗಿನೇ ನಾನು ಅವತ್ತು ಪರ್ಮಿಷನ್ ತಗೊಂಡು ಮಾಡಿದೆ. ನಮ್ಮವ್ರು ಅವತ್ತೆಲ್ಲ ಕೂಡ ನನಗೆ ಪ್ರಜಾವಾಣಿ ನಮ್ಮ ಪತ್ರಿಕೆಯಲ್ಲಿ ಕೂಡ ಅನುಪಸ್ಥಿತಿ ಅಂತ ಬರ್ತಾ ಇತ್ತು. ಬಟ್ ಕಾರಣ ಬೇರೆ ಏನಿಲ್ಲ, ನಮ್ಮ ಪಕ್ಷವನ್ನ ಬಲಪಡಿಸುವಂತ ಕೆಲಸ ಇನ್ನೊಂದು ಕಡೆಗಿತ್ತು, ಅದನ್ನ ಮಾಡ್ಕೊಂಡು ಇದು ತವರು ಕ್ಷೇತ್ರ, ಇದು ಯಾವತ್ತೂ ನಮ್ಮ ಕ್ಷೇತ್ರ. ಇಲ್ಲಿ ಸ್ವಲ್ಪ ಹೆಚ್ಚು ಕಡೆ ಮಾತ್ರ ಕೂಡ ಲಾಸ್ಟಲ್ಲಿ ಕೊನೆಯಲ್ಲಿ ಕಡೆಗೆ ಕೂಡ ಮಾಡ್ಕೋಬೋದು ಅಂತ ಹೇಳಿ ತಿಳಿದು ಅವತ್ತು ಬರ್ಲಿಕ್ಕೆ ಆಗಲಿಲ್ಲ.
ಸರ್, ನೀವು ಕಳೆದ ಚುನಾವಣೆಯಲ್ಲಿ ಅಂದರೆ ಎಮ್ ಎಲ್ ಎ ಚುನಾವಣೆಯಲ್ಲಿ ಮತ್ತೆ ನಾವು ಅಖಂಡ ಜಿಲ್ಲೆ ಮಾಡ್ತೀವಿ ಅಂತ ಹೇಳಿದ್ರಿ ಸರ್, ಅದರದ ಬಗ್ಗೆ?
ಖಂಡಿತವಾಗಿ ಇವತ್ತೆಲ್ಲ ಕೂಡ ಈಗ ಯಾಕಂದ್ರೆ ಅಖಂಡ ಜಿಲ್ಲೆ ಬಗ್ಗೆ ಬಹಳ ಜನ ಒಲವು ತೋರಿಸ್ತಾ ಇದ್ರು. ಆದ್ರೆ ಇವತ್ತು ಜಿಲ್ಲೆಗಳು ಬೇರೆ ಬೇರೆ ಆಗ್ಬಿಟ್ಟಿದ್ದಾವೆ. ಇವತ್ತು ಇದಕ್ಕೆ ಸೆಟ್ರೇಟ್ ಆಗ್ತಾ ಇದ್ದಾರೆ. ಅಂದ್ರೆ ಐದೈದು ತಾಲೂಕನ್ನು ಹೊಂದ್ಕೊಂಡಿರುವಂತದ್ದು ನಮಗೆ ಒಂದೊಂದು ಜಿಲ್ಲೆಗೆ ಒಬ್ಬೊಬ್ಬರದೇ ಒಂದು ವ್ಯೂಸ್ ಇರುತ್ತೆ, ಅಂದ್ರೆ ಅವ್ರ ನೋಟ ಬೇರೆ ಇರುತ್ತೆ. ಇವತ್ತು ನಮಗೆ ಕೂಡ್ಲಿಗಿಗೆ ಬಹಳ ಹತ್ತಿರದಲ್ಲಿರುವಂಥದ್ದು ಹೊಸಪೇಟೆ ಆಗಿದೆ, ಬಳ್ಳಾರಿಗೂ ಕೂಡ್ಲಿಗೂ ಎರಡು ಒಂದೇ ಡಿಸ್ಟೆನ್ಸ್. ಆದ್ರೂ ಕೂಡ ಕೆಲವರು ಇಲ್ಲಿನ ಇತಿಮಿತಿಗಳು ಅಂದ್ರೆ ಇಲ್ಲಿನ ಜನರ ಯಾವ ರೀತಿ ಭಾವನೆಗೆ ಧಕ್ಕೆ ತರಲಾರ್ದಂಗೆ ಮುಂದೆ ಯಾವತ್ತೂ ಎಲ್ಲರ ಭಾವನೆ ಜಿಲ್ಲೆ ನಮ್ಗೆ ಒಂದೇ ಆಗ್ಬೇಕಂದಾಗ ನಾವು ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ನಾವು ಇವತ್ತೆಲ್ಲ ಕೂಡ ಅವಳಿ ಜಿಲ್ಲೆಗಳಾದ್ರೂ ಕೂಡ ಎರಡು ಜಿಲ್ಲೆ ಆದ್ರೂ ಕೂಡ ಒಂದೇ ಜಿಲ್ಲೆ ಅಂತೇಳಿ ನಾವು ಅಖಂಡ ಜಿಲ್ಲೆ ಅಂತೇಳಿ ಭಾವಿಸ್ಕೊತಾ ಇದೀವಿ. ನಾವು ಯಾವತ್ತೂ ಕೂಡ ಈ ಜಿಲ್ಲೆನ ಬೇರ್ಪಟ್ಟು ಮಾಡಿಲ್ಲ. ನಾನು ಅಲ್ಲಿ ಉಸ್ತುವಾರಿ ಸಚಿವನಾದ್ರೂ ಕೂಡ ಇಲ್ಲಿಗೆ ಯಾಕೆ ಬಂದಿದೆ ಅಂದ್ರೆ ಇದು ನಮ್ಮ ಜಿಲ್ಲೆ ಅನ್ಕೊಂಡಿದ್ವಿ.
ದೇಹ ಎರಡಾದರೂ ಪ್ರಾಣ ಒಂದೇ.
ನಮ್ಮ ಜಮೀ ಪ್ರಾಣ ಒಂದೇ, ನೂರಕ್ಕೆ ನೂರು ಪರ್ಸೆಂಟ್ ಎರಡು ದೇಹ ಆದ್ರೂ ಕೂಡ ಪ್ರಾಣ ಒಂದೇ. ಇವೆರಡು ಕೂಡ ಅಣ್ಣ ತಮ್ಮದ ರೀತಿಯಲ್ಲಿ ಯಾವತ್ತೂ ಕೂಡ ಇವತ್ತು ಲವಕುಶ ತರ ನಾವಿರ್ತೀವಿ. ಇಲ್ಲಿ ನಡೀತಾ ಇದೆ.
ಸರ್, ಇವತ್ತು ರಾಮುಲು ಅವರು ಎಲ್ಲ ಕಡೆಗೆ ಆ, ಪ್ರಶ್ನೆ ಮಾಡ್ತಾ ಇದ್ದಾರೆ ಸರ್. ಅಂದ್ರೆ ಈಗ ನಾನು ಗೆ ತುಕಾರಾಮ್ರವರು ಗೆದ್ರೆ ಹಾಲಿ ಹಂಗೆ ಶಾಸ- ಶಾಸಕರಾಗಿರ್ತಾರೆ, ಆ, ನಮ್ಮನ್ನ ಯಾವುದೇ ರೀತಿಯಲ್ಲಿ ಸೋಲ್ಸಕ್ಕೆ ನೀವು ಪ್ರಯತ್ನ ಮಾಡಬೇಡ್ರಿ, ಒಟ್ಟು ಗೆಲ್ಸೋ ರೀತಿಯಲ್ಲಿ ಇದು ಮಾಡ್ರಿ ಅಂತಂತಂದು ಕೇಳ್ಕೊಳ್ತಾ ಇದ್ದಾರೆ ಸರ್. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಇಲ್ಲ, ಈಗಾಗಲೇ ಕೂಡ ನಮ್ಮ ಬಿಜೆಪಿ ಪಕ್ಷದವರಿಗೆ ಸೋಲಿನ ಹತಾಶೆ ಕಂಡು ಬರ್ತಾ ಇದೆ. ಯಾಕಂದ್ರೆ ಇವತ್ತು ನಮ್ಮ ಗ್ಯಾರಂಟಿಗಳ ಮೇಲೆ ಅದಕ್ಕಿಂತ ಹೆಚ್ಚಾಗಿ ಅದಕ್ಕಿಂತ ಹೆಚ್ಚಾಗಿ ನಮ್ಮ ತುಕಾರಾಮ್ ಅವರ ಮೇಲೆ, ಯಾಕಂದ್ರೆ ನಮ್ಮ ಅಭ್ಯರ್ಥಿ ಮೇಲೆ ಕೂಡ ಬಹಳ ದೊಡ್ಡ ನಂಬಿಕೆ ಎರಡು ಜಿಲ್ಲೆಗಳಲ್ಲಿ ಇಟ್ಕೊಂಡಿದ್ದಾರೆ.
ತಾವು ಸವಾಲ್ ಹಾಕಿದ್ರು.
ಒಂದು ಒಳ್ಳೆ ಅಭ್ಯರ್ಥಿ ಬಂದಿದ್ದಾರೆ. ತುಕಾರಾಮ್ ಅವರು ಗೆದ್ದು ಬಂದ್ರೆ ನಮ್ಮ ಬಳ್ಳಾರಿ ಜಿಲ್ಲೆ ಮತ್ತು ವಿಜಯನಗರ ಜಿಲ್ಲೆಯ ಪ್ರತಿನಿಧಿಯಾಗಿ ಧ್ವನಿ ಎತ್ತುವಂತ ಕೆಲಸ ಲೋಕಸಭೆಯಲ್ಲಿ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ಪ್ರತಿಯೊಬ್ಬ ಯುವಕರಿಗಿದೆ, ಪ್ರತಿಯೊಬ್ಬ ಹೆಣ್ಮಕ್ಳಿಗಿದೆ, ಪ್ರತಿಯೊಬ್ಬ ನಾಯಕರಿಗಿದೆ. ಇವತ್ತು ಆ ಕಾರಣಕ್ಕಾಗಿಯೇ ಇಲ್ಲಿನ ಎರಡು ಜಿಲ್ಲೆಗಳಲ್ಲಿ ಬಹಳ ಅಭೂತಪೂರ್ವ ಜಯವನ್ನು ಸಾಧಿಸಿದ ಗೆಲ್ಲುವಂತ ಸಾಧ್ಯತೆ ನಮಗಿದೆ. ಅದಕ್ಕೆ ಬಹುಶಃ ಬಿಜೆಪಿ ಅವರು ಏನ್ ಮಾಡಿದ್ದಾರೆ ಅಂದ್ರೆ ಅದನ್ನ ಕಳೀಲಿಕ್ಕೆ ಇವತ್ತು ಬೇರೆ ಬೇರೆ ವಿಚಾರವನ್ನ ಇವತ್ತು ನೋಡಿ, ನಮ್ಮ ಸಿದ್ಧಾಂತಗಳೇ ಬೇರೆ, ಅವ್ರ ಸಿದ್ಧಾಂತಗಳೇ ಬೇರೆ. ಇದು ಬಿಜೆಪಿ ಎರಡು ಎರಡು ಪಕ್ಷಕ್ಕೆ ನಡುವೆ ಇರುವಂತ ಯುದ್ಧ, ಎರಡು ವ್ಯಕ್ತಿಗಳ ನಡುವೆ ಇದ್ದಂತ ಯುದ್ಧ ಅಲ್ಲ. ಇವತ್ತು ಇದು ಎರಡು ವ್ಯಕ್ತಿಗಳ ನಡುವೆ ಯುದ್ಧ ಅನ್ನೋದಕ್ಕಿಂತ ರಾಜಕೀಯ ಒಂದು ಉದ್ದೇಶಗಳು ಬೇರೆ ಬೇರೆ ಇದಾವೆ. ಆ ಕಾರಣಕ್ಕಾಗಿನೇ ರಾಮುಲು ಅವ್ರನ್ನ ಉದ್ದೇಶಗಳೇ ಬೇರೆ ಇದೆ. ಅವರು ಬಿಜೆಪಿ ಪಕ್ಷದಿಂದ ನಿಂತ ಮೇಲೆ ಅವ್ರ ಸಿದ್ಧಾಂತಗಳೇ ಬೇರೆ ಇದಾವೆ, ನಮ್ಮ ಸಿದ್ಧಾಂತಗಳೇ ಬೇರೆ ಇದಾವೆ. ಬಟ್ ನಮ್ಮ ಸಿದ್ಧಾಂತ ಬಹಳ ಬಡವರಿಗೆ, ಮಹಿಳೆಯರಿಗೆ, ಯುವಕರಿಗೆ, ಶೋಷಿತರಿಗೆ, ಅಲ್ಪಸಂಖ್ಯಾತರಿಗೆ ಮತ್ತು ಎಲ್ಲಾ ಸಮಾಜಗಳನ್ನ ಒಂದುಗೂಡಿಸ್ಕೊಂಡು ಹೋಗುವಂತದ್ದು ಪಕ್ಷ ಕಾಂಗ್ರೆಸ್ ಪಕ್ಷ. ಅದಕ್ಕೆ ಅದನ್ನು ಗೆಲ್ಲುವಂತ ಸಾಧ್ಯತೆ ಇದೆ. ರಾಮುಲು ಅವರಿಗೆ ಸೋಲಿನ ಹತಾಶೆಯಿಂದ ಆ ರೀತಿ ನಡ್ಕೊಳ್ತಾ ಇದ್ದಾರೆ. ಆದ್ರೆ ಬಹುಶಃ ನಮ್ಮ ನಮ್ಮ ಪಕ್ಷದ ಅಭ್ಯರ್ಥಿ ಮೇಲೆ ನಮ್ಗೆ ದೊಡ್ಡ ನಂಬಿಕೆ ಇದೆ. ನಾವು ಗೆದ್ದೇ ಗೆಲ್ತೀವಿ. ಅವರು ಅವರ ವಿಚಾರಗಳು ದಾರೆ ಬೇರೆ ಇದೆ, ನಮ್ಮ ವಿಚಾರಗಳು ಬೇರೆ. ಇಲ್ಲಿ ರಾಮುಲು ಮತ್ತು ತುಕಾರಾಮ್ ಅಂತ ಹೇಳಿ ಬರಲ್ಲ. ಎರಡು ರಾಜಕೀಯ ಪಕ್ಷಗಳ ಮಧ್ಯೆ ಜಗಳ ಇದೆ.
ಪಕ್ಷ ಪಕ್ಷ ಷಡ್ಯಂತ್ರ.
ಎರಡು ಪಕ್ಷಗಳ ನೋಡ ನೋಡುವ ನೋಟದಿಂದ ಬದಲಿ ಇದೆ. ಇಡೀ ದೇಶದಲ್ಲಿನೇ ಬದಲಾವಣೆ ಗಾಳಿ ಬೀಸ್ತಾ ಇದೆ. ಹತ್ತು ವರ್ಷದಲ್ಲಿ ಬಿಜೆಪಿ ಅವರು ಏನೂ ಮಾಡಲಿಲ್ಲ. ಹತ್ತು ವರ್ಷದಲ್ಲಿ ಏನೇನು ಕೊಡುಗೆ ಕೊಡ್ ಕೊಡ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ, ಅದನ್ನು ಯಾವುದೂ ಕೊಡ್ಲಿಲ್ಲ. ಅದಕ್ಕೆ ಇವತ್ತು ಜನರು ಬೆಂಬ ಬೆಂಬಲಿಸುವಂತ ಪರಿಸ್ಥಿತಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದೆ.
ಸರ್, ಗ್ಯಾರಂಟಿಗಳನ್ನ ಹೊರತುಪಡಿಸಿ ಜಿಲ್ಲೆಗೆ ಏನು ವಿಷನ್ ಇಟ್ಕೊಂಡಿದ್ದೀರಿ ಸರ್? ಏನು ಅಭಿವೃದ್ಧಿ ಮಾಡ್ಬೇಕಂತೇಳಿ ನಿಮ್ಮ ಕನಸುಗಳಿದಾವೆ?
ಖಂಡಿತವಾಗಿ ಇವತ್ತು ರಾಜ್ಯ ಸರ್ಕಾರದ ಒಂದು ಇಡೀ ದೇಶನೇ ನಮ್ಮ ರಾಜ್ಯದ ಹತ್ರ ನೋಡುವಂತ ಗ್ಯಾರಂಟಿಗಳನ್ನ ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಮತ್ತು ಉಪಮುಖ್ಯಮಂತ್ರಿ ಅಂತ ಡಿ ಕೆ ಶಿವಕುಮಾರ್ ಸಾಹೇಬ್ರ ಸರ್ಕಾರ ಇವತ್ತು ಕೊಟ್ಟಿದೆ. ಇಡೀ ದೇಶನೇ ನಮ್ಮ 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 ಜಿಲ್ಲೆ, ನಮ್ಮ ರಾಜ್ಯದ ಕಡೆಗೆ ನೋಡ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಶಕ್ತಿ ಯೋಜನೆಯಲ್ಲಿ ಹೆಣ್ಣು ಮಕ್ಕಳಿಗೆ ನಾವು ಇಷ್ಟು ಸ್ವಾಭಿಮಾನಿಗಳಾಗಿ ಮಾಡಿದ್ವಿ, ಹೆಣ್ಣು ಮಕ್ಕಳಿಗೆ ಇಷ್ಟು ಸದೃಢರಾಗಿ ಮಾಡಿದ್ವಿ, ಹೆಣ್ಣು ಮಕ್ಕಳಿಗೆ ಶಕ್ತಿಯನ್ನು ತುಂಬಿಸುವಂತ ಯೋಜನೆಯಿಂದ ಇಡೀ ದೇಶನೇ ನಮ್ಮ ರಾಜ್ಯದ ಹತ್ರ ನೋಡುವಂಥದ್ದು ಕೆಲಸ ಮಾಡಿದೆ.
ಅದು ಒಂದು ಕಡೆಗಾದ್ರೆ ಪಂಚ ಗ್ಯಾರಂಟಿಗಳನ್ನ ಕೊಟ್ಟು, ಈ ಪಂಚ ಗ್ಯಾರಂಟಿಗಳು ಪ್ರತಿಯೊಬ್ಬ ಸಮಾಜಕ್ಕೂ, ಪ್ರತಿಯೊಬ್ಬ ಬಡವರಿಗೂ, ಪ್ರತಿಯೊಬ್ಬರಿಗೂ ಆ ಪಂಚ ಗ್ಯಾರಂಟಿಗಳ ಇತಿಮಿತಿಗಳಲ್ಲಿ ಏನು ನಮಗೆ ಪ್ರೋಟೋಕಾಲ್ ಇದೆಯೋ ಅದರ ಪ್ರಕಾರ, ಶಿಷ್ಟಾಚಾರದ ಪ್ರಕಾರ ಯಾರಿಗೆ ಏನು ಸೇರ್ಬೇಕು ಅದನ್ನು ಸೇರ್ತಾ ಇದೆ. ಇದು ಬಡವರ ಪರವಾಗಿ ನಾವು ಕೊಡುವಂಥದ್ದನ್ನ. ಅದರ ಜೊತೆಗೆ ಇವತ್ತು ಪಂಚ ಗ್ಯಾರಂಟಿಗಳನ್ನ ಕೊಟ್ಟಿವಿ ಅಂತೇಳಿ ಡೆವಲಪ್ಮೆಂಟ್ನ ನಾವು ಅಭಿವೃದ್ಧಿಯನ್ನ ನಾವು ಎಲ್ಲಿ ನಿಲ್ಲಿಸಲಿಲ್ಲ. ಈ ಜಿಲ್ಲೆಗೆ ಏನ್ ಬೇಕು ಅನ್ನುವಂಥದ್ದನ್ನ ನಾವು ಈಗಾಗಲೇ ಕೂಡ ಒಂದು ಡಿ ಪಿ ಆರ್ ಮಾಡ್ಕೊಂಡಿದ್ದೀವಿ. ಕೂಡ್ಲಿಗಿ ತಾಲೂಕಿಗೆ ಏನ್ ಬೇಕಾಗಿದೆ, ಹಗರಿಬೊಮ್ಮನಹಳ್ಳಿಗೆ ಏನ್ ಬೇಕಾಗಿದೆ, ಹಡಗಲಿಗೆ ಏನು ಬೇಕಾಗಿದೆ, ಹೊಸಪೇಟೆಗೆ ಏನ್ ಬೇಕಾಗಿದೆ, ಇಂಥದ್ದು ನಮ್ಮ ಜಿಲ್ಲೆಯಲ್ಲಿ ಕೂಡ ನಾವು ಒಂದು ರೂಪುರೇಷೆಗಳನ್ನು ಮಾಡ್ಕೊಂಡಿದ್ದೀವಿ. ಈ ವರ್ಷ ನಾವು ಜನಕ್ಕೆ ಕೊಟ್ಟಿರುವಂತ ಮಾತಿನ ಪ್ರಕಾರನೇ ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ. ಈ ಮುಂಬರುವ ದಿನಗಳಿಂದ ನಮ್ಮ ಅಭಿವೃದ್ಧಿ ಅಂತ ನಾವು ನಾಗಲಾಟಕ್ಕೆ ಓಡ್ತೀವಿ. ನಾವು ಖಂಡಿತವಾಗಿ ಕೂಡ ಬಹಳ ದೊಡ್ಡ ವಿಷನ್ ಇದೆ ನಮ್ಮ ಸರ್ಕಾರಕ್ಕೆ. ಒಂದು ನೀ ನೀರಾವರಿ ಯೋಜನೆಗಳಾಗಿರ್ಬೋದು, ಕುಡಿಯುವ ನೀರು ನೀರಿನ ಯೋಜನೆಗಳಾಗಿರ್ಬೋದು, ಅದೆಲ್ಲದಕ್ಕಿಂತ ಬಡ ಬಡ ಮುಕ್ತ ರಾಜ್ಯವನ್ನು ಮಾಡ್ಬೇಕಂತೇಳಿ ಕನಸು ಕಟ್ಕೊಂಡಿದ್ದೀವಿ. ಅದನ್ನು ಮಾಡಿದ್ರೇನೆ ಒಂದು ದೊಡ್ಡ ಸಾಧನೆ. ಅದರ ಜೊತೆಗೆ ರಾಜ್ಯದ ಪ್ರತಿಯೊಬ್ಬರನ್ನ ಕೂಡ ವಿದ್ಯಾವಂತರಾಗಿ ಮಾಡಬೇಕು. ಪ್ರತಿಯೊಬ್ಬ ಯಾರು ವಿದ್ಯೆಯಿಂದ ವಂಚಿತರಾಗಿದ್ದಾರೆ ಅವ್ರನ್ನೆಲ್ಲ ಕೂಡ ನಾವು ಅವ್ರನ್ನ ಶಾಲೆಗಳಿಗೆ ತರಬೇಕು. ಅದರ ಜೊತೆಗೆ ಆರೋಗ್ಯದ ದೃಷ್ಟಿಯಿಂದ ನಮ್ಮ ರಾಜ್ಯದ ಪ್ರತಿಯೊಬ್ಬರು ಕೂಡ ಆರೋಗ್ಯವನ್ನು ಒಳ್ಳೇದು ಕೊಡಬೇಕು, ಸ್ವಚ್ಛತೆ ಕಾಪಾಡ ಕಾಪಾಡಬೇಕು. ಇಂಥವನ್ನೆಲ್ಲ ಕೂಡ ದೂರದೃಷ್ಟಿಯ ಕೋನ ನಮ್ಮಲ್ಲಿದೆ. ಅದು ಮುಂಬರುವ ದಿನಗಳಲ್ಲಿ ಈಗಾಗಲೇ ಕೂಡ ಶುರು ಆಗಿದೆ. ಅದ್ರ ಜೊತೆಗೆ ಇವತ್ತು ನಮ್ಮ ಇವತ್ತು ಹೇಳ್ತಾ ಇದ್ರು ನಮ್ಮ ಶಿವಪ್ಪ ನಾಯ್ಕ ಅವರು ಆರ್ನೂರು ಕೋಟಿ ತಂದಿದ್ದಾರೆ ಒಂದು ವರ್ಷದಲ್ಲಿ. ಇವತ್ತು ಎಂತ ಒಂದು ದೊಡ್ಡ ಸಾಧನೆ ಯಾವತ್ತೂ ಕೂಡ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಐದು ವರ್ಷಗಳ ಕಾಲ ಬಂದ್ರೆ ಕೂಡ ಆಗೋದಿಲ್ಲ. ಇವತ್ತು ಮೊನ್ನೆ ನಾ ನಾವಿದ್ದಾಗ ಪೀರಿಯಡ್ ಅಲ್ಲಿ ಎರಡ್ ನೂರ ಹದಿನೇಳು ಹಳ್ಳಿಗಳಿಗೆ ಬಹು ಬಹು ನೀರಿನ ಕುಡಿಯುವ ಯೋಜನೆ ಬಂದಿತ್ತು. ಅದು ಇವತ್ತು ಇಂಪ್ಲಿಮೆಂಟ್ ಆಗ್ತಾ ಇದೆ. ಬರ್ತಾ ಬರ್ತಾ ಇವತ್ತು ನೋಡಿ, ಇವತ್ತು ನಾನು ಕೂಡ್ಲಿಗೆ ನೋಡ್ತಾ ಇದ್ರೆ ಕಳೆದ ಒಂದು ದಶಕದಲ್ಲಿ ಎಷ್ಟೋ ಬದಲಿ ಆಗಿದೆ. ಜನರ ಜೀವನದ ಶೈಲಿ ಬದಲಾಗಿದೆ. ಕೆಲವರು ಬಡವರು ಒಳ್ಳೇದು ಬಡವರು ಬಡತನದಿಂದ ಮೇಲ್ಪಟ್ಟ ಮೇ ಮೇಲ್ವರ್ಗಕ್ವರೆಗೂ ಬಂದಂತ ಸಾಧ್ಯತೆಗಳು ಆಗಿದ್ದಾವೆ. ಇಂಥದನ್ನೇ ನಮ್ಮ ಸರ್ಕಾರ ಸಾಧನೆಗಳು ಅನ್ಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಬಹುಶಃ ನಮ್ಮ ಪಕ್ಷ ಅಭಿವೃದ್ಧಿಯ ಕಡೆಗೂ ಗಮನ ಕೊಡ್ತಾ ಈ ಐದು ಗ್ಯಾರಂಟಿಗಳನ್ನ ಗಮನವನ್ನು ಕೊಟ್ಕೊಂಡು ಹೋಗ್ತಾ ಇದೆ.
ಸರ್, ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯ ಸರ್ಕಾರದ ಈಗೇನು ಪಂಚ
ಗ್ಯಾರಂಟಿ.
ಪಂಚ ಗ್ಯಾರಂಟಿಗಳದಾವಲ್ಲ ಸರ್, ಒಂದು ಶ್ರೀರಕ್ಷೆ ಆಗಲಿ ಸಾಧ್ಯನಾ?
ನೂರಕ್ಕೆ ನೂರು ಪರ್ಸೆಂಟ್, ನೂರಕ್ಕೆ ನೂರು ಪರ್ಸೆಂಟ್.
ನೂರಕ್ಕೆ ನೂರು.
ಇವತ್ತು ಏನವರು ಬಿಜೆಪಿ ಅವರು ಒಂದು ಅಲೆ ಅಂತ ಹೇಳ್ತಾರಲ್ಲ, ಆ ಅಲೆ ಈ ಪಂಚ ಗ್ಯಾರಂಟಿಗಳಲ್ಲಿ ಕೊಚ್ಕೊಂಡು ಹೋಗ್ಬೇಕು. ಇವತ್ತು ಎಲ್ಲಿ ಕಾಣ್ತಾ ಇಲ್ಲ. ನಾನು ಇವತ್ತು ನನ್ನ ಪರ್ಟಿಕ್ಯುಲರ್ ನಾನು ಕೆಲವು ತಾಲೂಕುಗಳಿಗೆ ಹೋಗಿದ್ದೆ ನಮ್ಮ ಜಿಲ್ಲೆಯಲ್ಲಿ. ಇವತ್ತು ಹೆಣ್ಣು ಮಕ್ಕಳು ಇಷ್ಟು ಸಂತೋಷದಿಂದ ಇದ್ದಾರೆ. ಹೆಣ್ಣು ಮಕ್ಕಳು, ಮುಖ್ಯವಾಗಿ ಹೆಣ್ಣು ಮಕ್ಕಳು ಖುಷಿಯಿಂದ ಇದ್ದಾರೆ. ಇಲ್ಲಪ್ಪ, ನಮ್ಮ ತಂದೆ ಯಾವ ರೀತಿ ನಮ್ಮ ತವರು ಮನೆಯಿಂದ ನಮಗೆ ಉಡುಗೊರೆಯಾಗಿ ಕೊಡ್ತಾ ಇದ್ರು ಎರಡ್ ಸಾವಿರ ನಮ್ಗೆ ಕಷ್ಟ ಅಂತ ಬಂದಾಗ, ಒಬ್ಬ ಮಹಿಳೆ ಒಬ್ಬ ಯಜಮಾನಿ ಎರಡು ಸಾವಿರ ರೂಪಾಯಿಂದ ಅನೇಕ ವಿಚಾರಗಳನ್ನ ಅವರವರ ಜೀವನ ಶೈಲಿನ ಬದಲಿ ಮಾಡ್ಕೊಂಡು ಹೋಗ್ತಾರೆ. ಕೆಲವು ಹೆಣ್ಮಕ್ಳು ಆ ಎರಡು ಸಾವಿರನ ಕೂಡಿಟ್ಕೊಂಡು ಮನೆಯಲ್ಲಿ ಮಕ್ಕಳಿಗೆ ಇವತ್ತಿನ ಕಾಲದಲ್ಲಿ ಟಿವಿಗಳು ಬೇಕಾಗಿದೆ, ಅವರಿಗೆ ಹೊಸತನನ್ನು ತೋರಿಸ್ಬೇಕಾಗಿದೆ, ಅದನ್ನೆಲ್ಲ ಕೂಡ ಕೆಲವು ಹೆಣ್ಮಕ್ಳು ಅದನ್ನ ಕೂಡಿ ಇಟ್ಕೊಂಡು ಮೊನ್ನೆ ಹಬ್ಬ ಹರಿದಿನಗಳಲ್ಲಿ ಟಿವಿಗಳು ತಗೊಂಡಿದ್ದಾರೆ, ಫ್ರಿಜ್ ಅನ್ನು ತಗೊಂಡಿದ್ದಾರೆ. ಅಂದ್ರೆ ಅವರ ಬಡಸ ಬಡತನವನ್ನ ಮೇಲೆತ್ತಿದೀವಿ ನಾವು, ಅದು ಬಹಳ ಖುಷಿಯಾಗಿದೆ. ಅದಕ್ಕೆ ಐದು ಐದು ಗ್ಯಾರಂಟಿಗಳು ಮಾತ್ರ ನಮ್ಮ ಶ್ರೀರಕ್ಷೆ ಇದೆ. ಐದು ಗ್ಯಾರಂಟಿಗಳ ಜೊತೆಗೆ ಇವತ್ತು ಕೇಂದ್ರ ಸರ್ಕಾರದಲ್ಲಿ ನಮ್ಮ ಸರ್ಕಾರ ಬಂದ್ಮೇಲೆ ನಮ್ಮ ಹೆಣ್ಮಕ್ಳಿಗೆ ಏನು ಕೊಡಬೇಕು, ನಮ್ಮ ಹೆಣ್ಮಕ್ಳಿಗೆ ಇನ್ನ ಸದೃಢರಾಗಿ ಮಾಡಬೇಕು, ಅವರಿಗೆ ಒಂದು ಲಕ್ಷ ರೂಪಾಯಿ ಕೊಡುವಂಥದ್ದು ಯೋಜನೆಗಳು ಇವೆಲ್ಲ ಕೂಡ ಪಾಪ ಬಹಳ ಪಾಪ್ಯುಲರ್ ಆಗಿದ್ದಾವೆ. ಇವೆಲ್ಲ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ನಮಗೆ
Sir, last question last. Sir, ಲೋಕಸಭೆ ಕೂಡ್ಲಿಗಿ ಚುನಾವಣೆ ಸಂಬಂಧಪಟ್ಟ ಹಾಗೆ ಎಷ್ಟು ಮತಗಳ ನಿರೀಕ್ಷೆ ಮಾಡ್ತಾ ಇದೆ ಸರ್ ಅಂತ ನಮ್ಮ ಕೂಡ್ಲಿಗಿ
ಇಲ್ಲ, ಬಹುಶಃ ನಮ್ಮ ಶ್ರೀನಿವಾಸ್ ಅವರ ಏನ್ ಬಹುಮತ ಬಂದಿದ್ರು ಅದನ್ನೇ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ.
ಒಟ್ಟಾರೆ ಸರ್, ಒಟ್ಟಾರೆ
ಒಟ್ಟಾರೆ ಟೋಟಲ್ ಆಗಿ ಹೇಳಕ್
ಹಾಂ
ಟೋಟಲ್ ಆಗಿ
ಹಾಂ ಸರ್.
ಸರ್.
ಟೋಟಲ್ ಆಗಿ ನಾವು ಎರಡೂವರೆ ಲಕ್ಷದ ಅಂತರದಿಂದ ನಾವು ನಮ್ಮ ನಮ್ಮ ಕ್ಯಾಂಡಿಡೇಟ್ Tukaram ಅವರು.
Sir, last question last question ತಾವು ಹತ್ತು ವರ್ಷಗಳ ಕೆಳಗೆ ಸಾಕಷ್ಟು ಅಭಿವೃದ್ಧಿ ಮಾಡಿದ್ರಿ, ಹೈಟೆಕ್ ರಸ್ತೆಗಳು ಮಾಡಿದ್ರಿ, ಎಲ್ಲ ಸಾಕಷ್ಟು ಸಾವಿರಾರು ಕಾರ್ಯಕರ್ತರಿಗೆ ನಿಮ್ಮ ಅಭಿಮಾನಿಗಳು. ಹತ್ತು ವರ್ಷದಿಂದ ಕೂಡ್ಲಿಗಿ ಭಾಗಕ್ಕೆ ನೀವು ಬರದೆ ಶುಭ ಸಮಾರಂಭಗಳಿಗೆ, ಕೆಲವೊಂದು ಕಾರ್ಯಕ್ರಮಗಳಿಗೆ ಭಾಗಿಯಾಗಿಲ್ಲ, ತಾವು ಏನು?
ಏ ಸಿಂಪಲ್
ಇಲ್ಲ, ಏನಂದ್ರೆ ನಂದು ಹೇಳ್ದಲ್ಲ ಅವಿನಾಭಾವ ಸಂಬಂಧ.
ಸಿಂಪಲ್ ಆಗಿ
ಇಲ್ಲಿಗೆ ಬಂದ್ರೆ ಅದೊಂದು ಅಟ್ಯಾಚ್ಮೆಂಟ್ ಇಲ್ಲಿ ನಮ್ಗೆ.
ಹೇಳಿ.
ಯಾಕಂದ್ರೆ ಇಲ್ಲಿಗೆ ಬಂದ್ರೆ ಒಂದು ದಿನದ ಕಾರ್ಯಕ್ರಮ ಆಗಲ್ಲ, ಇಲ್ಲಿ ಬಂದ್ರೆ ಒಂದ್ ಎರಡು ಮೂರು ದಿನ ಇರ್ಲೇಬೇಕು ಇಲ್ಲಿ. ಆ ರೀತಿ ಅಂತ ಭಾವನೆಯಿಂದ ಬರ್ಲಿಕ್ಕೆ ಆಗಿಲ್ಲ ಹೊರತು ಕೂಡ್ಲಿಗಿ ಕ್ಷೇತ್ರ ಯಾವತ್ತೂ ಕೂಡ ನನ್ನ ತವರು ಅಂತೇಳಿ ತಿಳ್ಕೊಂಡಿದ್ದೀನಿ. ಅದೇ ಅದೇ ರೀತಿಯಾಗಿ
ಒಂದೇ ಒಂದೇ ಸರ್, ಕೊನೆದು.
ಸರ್ ಸರ್ ಒಂದೇ ಸರ್,
ತಾವು ಎರಡು ಬಾರಿ ಶಾಸಕರಾಗಿದ್ದಾಗ ನೆನಗುದಿ ಬಿದ್ದಂತ ಕಾಮಗಾರಿಗಳಿಗೆ ಅವರು ನಮ್ಮ ಜನಪ್ರಿಯ ಶಾಸಕರ ಜೊತೆಗೆ ಸೇರ್ಕೊಂಡು ಅಭಿವೃದ್ಧಿಗೆ ತಾವು
ಅಭಿವೃದ್ಧಿಗೆ ಸಪೋರ್ಟ್ ಮಾಡ್ತೀರಾ ಸರ್?
ಚಾಲನೆ
ಸಪೋರ್ಟ್ ಮಾಡಿ.
ಖಂಡಿತವಾಗಿ ಇವತ್ತು ನಾನು ಆ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಆದ್ರೆ ಕೂಡ ಈ ಜಿಲ್ಲೆಗೆ ಏನೇನು ಕೊರತೆಗಳಿದಾವೋ ಅವನ್ನೆಲ್ಲ ಕೂಡ ಮಾಡ್ತೀನಿ ನನ್ನ ಡಿಪಾರ್ಟ್ಮೆಂಟ್ ಇಂದ.
ಚಾಲನೆ ನೀಡಿ.
ಇವತ್ತು ನನ್ನ ಪರಿಶಿಷ್ಟ ಪಂಗಡದ ಇಲಾಖೆಯಿಂದ ನಮ್ಮ ಶ್ರೀನಿವಾಸ್ ಅವರು ಎಷ್ಟು ಹಾಸ್ಟೆಲ್ ಕೇಳ್ತಾರೋ ಅಷ್ಟು ಹಾಸ್ಟೆಲ್ ಕೊಡುವಂತ ಜವಾಬ್ದಾರಿ ಮಾಡ್ತಾರೆ. ನನ್ನ ಇಲಾಖೆಯಲ್ಲಿ ಏನೇನು ಬೇಕಾಗಿದೆ ಅವನ್ನೆಲ್ಲ ಅವ್ರ ಇಲಾಖೆದೆ ಅಂತ ಹೇಳಿ ತಿಳ್ಕೊ ಅಂತ ಹೇಳ್ತೀನಿ. ಈ ಕ್ಷೇತ್ರಕ್ಕೆ ನೀನ್ ಶಾಸಕ ಅಲ್ಲಪ್ಪ, ನಾನೇ ಶಾಸಕ ಅಂತ ಹೇಳಿ ತಿಳ್ಕೊಂಡಿದ್ದೀನಿ. ಆ ರೀತಿ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ವಿಚಾರ.
ಮೋಕ ನಂದಂತ ಒಂದು ಸವಾಲ್ ಹಾಕ್ಬಿಟ್ರಿ ಶ್ರೀರಾಮ್ ಸರ್ಗೆ. ಇದಕ್ಕೆ
ಅಲ್ಲ, ನಾನು ರಾಮುಲು ಅವರಿಗೆ ಸವಾಲಲ್ಲ, ನಮ್ಮ ಪಕ್ಷದ ನಮ್ಮ ಪಕ್ಷದ ಒಂದು ಏನ್ ಆತ್ಮವಿಶ್ವಾಸ ಇದೆ ಅಲ್ಲ, ನಮ್ಮ ಪಕ್ಷದ ಮೇಲೆ ಇರುವಂತದನ್ನ ಮೋಕ ನಂದು ಅಂತ ಹೇಳಿ, ಮೋಕ ನಮ್ಮದು ಅಂತ, ನಂದು ಅನ್ನೋದಕ್ಕಿಂತ ನಮ್ಮ ಕಾಂಗ್ರೆಸ್ ಪಕ್ಷದ ನಮ್ದು ಅಂತ ಹೇಳಿ, ಯಾವತ್ತೂ ಕೂಡ ನಂದು ಅನ್ನೋದಕ್ಕಿಂತ ಮೋಕ ಅಂದ್ರೆ ಆ ಭಾಗ ನಾ
ಕಾಂಗ್ರೆಸ್ ನಮ್ದು.
ಲೀಡ್ ತಗೊಳ್ರಿ ಅಂತ ಹೇಳಿ.
ಆ ಖಂಡಿತವಾಗಿ ನಾವು ಲೀಡ್ ತಗೊಂತೀವಿ, ಖಂಡಿತವಾಗಿ ತಗೊಂತೀವಿ.
ಸರ್ ಮೊನ್ನೆ ಹೊಸಪೇಟೆಯಲ್ಲಿ ನಡೆದಂತ ಬಿಜೆಪಿ ಒಂದು ಸಮಾವೇಶದಲ್ಲಿ ನಮ್ಮ ನರೇಂದ್ರ ಶ್ರೀರಾಮುಲು ಅವರು ದೇಶ ಅಂದ್ರೆ ಮೋದಿ, ಮೋದಿ ಅಂದ್ರೆ ದೇಶ, ನನ್ನ ನೋಡಿ ಓಟ್ ಹಾಕ್ಬೇಡ್ರಿ, ಮೋದಿ ನೋಡಿ ಓಟ್ ಹಾಕ್ರಿ ಅಂತ ಕೇಳಿದ್ರು ಸರ್.
ಇಲ್ಲ, ಅದಕ್ಕೆ ಹೇಳ್ತೀವಲ್ಲ, ಈಗಾಗಲೇ ಕೂಡ ಮೋದಿ ಅಲೆಯನ್ನು ಕೂಡ ಕೊಚ್ಚಿಕೊಂಡು ಹೋಗುವಂತದ್ದು ಕಾರ್ಯ ನಮ್ಮ ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿಗಳನ್ನು ಮಾಡಿದೆ.
ಪಂಚ ಗ್ಯಾರಂಟಿ.
ಇವತ್ತು ಅವರು ಸೋಲಿನ ಭೀತಿ ಇದೆ ಅವರಿಗೆ. ಇವತ್ತು ನನ್ನ ನೋಡಬೇಡ್ರಿ, ನಮ್ಮ ಪಕ್ಷ ನೋಡಿ ಅಂದಿದ್ರೆ ಅದು ಬೇರೆ. ಒಬ್ಬ ವ್ಯಕ್ತಿಯನ್ನು ಮೋದಿಯವರು ನೋಡಿ ಅಂದ್ರೆ ಮೋದಿಯವರ ಕಾರ್ಯವೈಖರಿ ಕೂಡ ಕಳೆದ ಹತ್ತು ವರ್ಷದಲ್ಲಿ ಕೂಡ ಬಹಳಷ್ಟು ಫೇಲ್ಯೂರ್ ಆಗಿದೆ. ಅವ್ರು ಇವತ್ತು ಒಂದು ಸುಳ್ಳನ್ನೇ ಹೇಳ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಅವ್ರನ್ನ ನೋಡಿ ನೋಡಿ ಕೂಡ ಓಟು ಹಾಕುವಂತ ಪರಿಸ್ಥಿತಿ ನಮ್ಮ ಯುವ ಜನಾಂಗಕ್ಕಿಲ್ಲ, ನಮ್ಮ ಮಹಿಳಾ ಮತದಾರರಿಗಿಲ್ಲ, ಎಲ್ಲ ಸಮಾಜದವ್ರಿಗಿಲ್ಲ. ಅದಕ್ಕೆ ಅವರ ಹತಾಶೆಯಿಂದ ಆ ಮಾತನ್ನು ಮಾಡಿದ್ದಾರೆ.
Okay sir, thank.